ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಕ್ಕಂಥದ್ದು ಧನುರ್ರಾಶಿಯವರ ಯಾವ ಒಂದು ಬದಲಾವಣೆಗಳು ಜೀವನದಲ್ಲಿ ಸುಸಂಸ್ಕೃತಿಯಾಗಿ ಇರ್ತಕ್ಕಂಥದ್ದು ಮಾಡುತ್ತೆ, ಹಾಗೆ ಇವರಲ್ಲಿ ಕಡಿಮೆ ಮಾಡ್ತಕ್ಕಂಥ ಗುಣಗಳಾದರೂ ಏನು, ಇವರಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಗುಣ ಆದರೂ ಏನು. ನೋಡಿ, ವ್ಯತಿರಿಕ್ತ ಒಂಬತ್ತರ ಸ್ಥಾನ ಗುರುತತ್ವ ಇರ್ತಕ್ಕಂಥ ರಾಶಿ ಅಂದರೆ ಧನುರಾಶಿ. ಇಲ್ಲಿ ಬರ್ತಕ್ಕಂಥ ಮೂಲ ನಕ್ಷತ್ರ ಪೂರ್ವಾಷಾಢ ಉತ್ತರಾಷಾಢ ನಕ್ಷತ್ರ. ಅಂದರೆ ಮೂಲ ನಕ್ಷತ್ರ ಸರಸ್ವತಿ ನಕ್ಷತ್ರ ಅರ್ಥಾತ್ ಕೇತುವಿನ ನಕ್ಷತ್ರ. ಹಾಗೆ ಪೂರ್ವಾಷಾಢ ಪೂರ್ವಾಷಾಢ ನಕ್ಷತ್ರ ಅಂದರೆ ಇಲ್ಲಿ ಶುಕ್ರನ ನಕ್ಷತ್ರ. ಹಾಗೆ ಉತ್ತರಾಷಾಢ ನಕ್ಷತ್ರ ಸೂರ್ಯನ ನಕ್ಷತ್ರ. ಶುಕ್ರ ಮತ್ತು ಬುಧ ಇಲ್ಲಿ ಶತ್ರು ಗ್ರಹಗಳು ಅಂತ ಕೂಡ ಕರೆದ್ವಿ. ಯಾಕೆ ನೋಡಿ, ಶುಕ್ರ ಅಸುರಾಧಿಪತಿ, ಆರಾಧಿಪತಿ. ಇಲ್ಲಿ ಧಾರ್ಮಿಕವಾಗಿದ್ದಾಗ ಮಾತ್ರ ನೀನು ಎಂಜಾಯ್ಮೆಂಟ್ ಮಾಡೋಕ್ಕೆ ಇದು ಅವಕಾಶ ಕಾಲವಲ್ಲ. ಇದು ಎಂಜಾಯ್ಮೆಂಟು ಮತ್ತು ಮೋಜು ಮಸ್ತಿ ಮಾಡ್ತಕ್ಕಂಥದ್ದಲ್ಲ ಇಲ್ಲಿ. ನೋಡಿ, ಅದಕ್ಕೆ ಒಂದೊಂದು ತತ್ವದ ಆಧಾರದ ಮೇಲೆ ನಮ್ಮ ಋಷಿಮುನಿಗಳು ಒಂದೊಂದು ರೀತಿಯಾದಂಥ ನಕ್ಷತ್ರಗಳನ್ನು ವಿಂಗಡಣೆಯನ್ನು ಮಾಡಿ ಆ ಸಮೂಹವನ್ನು ಮಾಡಿ ಇಟ್ಟಿರ್ತಕ್ಕಂಥದ್ದು ನೋಡ್ತೀವಿ. ಅಲ್ಲಿ ಶುಕ್ರ ಶತ್ರು, ಬುಧ ಅತೀ ಬುದ್ಧಿ. ಬುಧ ಏನು ಸ ಸಪ್ತಮಾಧಿಪತಿ ಹಾಗೆ ದಶಮಾಧಿಪತಿ, ಅತಿ ಬುದ್ಧಿಯಲ್ಲಿ ನಡೆಯಲ್ಲ, ಜ್ಞಾನವಾಗಿದ್ದರೆ ಮಾತ್ರ. ನೋಡಿ, ಅದಕ್ಕೆ ಹೇಳೋದು ಧನುರಾಶಿಯ ತತ್ವವನ್ನು ನೋಡಿ, ಫೈರಿ ನೇಚರ್ ಅಂದರೆ ಇಲ್ಲಿ ಧಾರ್ ಧರ್ಮ ತ್ರಿಕೋಣ ಅಂತ ನೋಡಿದ್ವಿ. ಒಂದೊಂದು ಫೈರಿ ನೇಚರ್ ಅಂದರೆ ಅಗ್ನಿತತ್ವ ರಾಶಿಗಳಲ್ಲೊಂದು. ಅಗ್ನಿತತ್ವ ನೀವು ದೀಪ ಅಂತ ನೋಡಿ, ದೀಪ ಏನು ಮಾಡುತ್ತೆ? ದೇವರ ಹತ್ರ ಇರ್ತಕ್ಕಂಥದ್ದಿರುತ್ತೆ, ಬೆಳಕನ್ನು ಕೊಡ್ತದೆ. ಅಟ್ಲೀಸ್ಟ್ ಮನೆಗೆ ಕತ್ಲ ಮುಂದಿನ ಕಾಲದಲ್ಲಿ ನೋಡಿದಾಗ ದೀಪವನ್ನು ಹಚ್ಚಿ ಬೆಳಕನ್ನು ಮಾಡ್ಕೊಳ್ತಿದ್ರು. ನಿಮಗೆ ಬೆಳಕು ಕೊಡ್ತಕ್ಕಂಥ ಒಂದು ಸ್ಥಾನ ಆ ಒಂದು ಫೈರ್. ಇನ್ನು ಅನೇಕ ರೀತಿಯಾದಂಥ ಫೈರ್ಗಳಿದೆ. ಕಾಡ್ಗಿಚ್ಚು, ಬೆಂಕಿ ಅಂದರೆ ಅದು ವಿಶ್ವನ್ನೇ ವಿನಾಶ ಮಾಡ್ತಕ್ಕಂಥದ್ದು ಇರುತ್ತೆ. ಇನ್ನೊಂದು ಫೈರ್ ಇರುತ್ತೆ, ಮನೆಯನ್ನೇ ಸರ್ವನಾಶ ಮಾಡ್ತಕ್ಕಂಥದ್ದು ಇರ್ತದೆ. ಅನೇಕ ರೀತಿಯಾದಂಥ ಫೈರ್ಗಳಿದೆ. ಇನ್ನು ಕೆಲವೊಂದು ಫೈರು ಕೆಲವೊಂದು ವಿಚಾರಗಳಲ್ಲಿ ಕೆಟ್ಟದ್ದನ್ನು ನಾಶ ಮಾಡ್ತಕ್ಕಂಥದ್ದು ಇರ್ತದೆ. ಈ ಕೆಟ್ಟದ್ದು ಸುಡಬೇಕು, ಆ ಫೈರ್ ಒಂದು ಇರ್ತಕ್ಕಂಥದ್ದು ಇರುತ್ತೆ. ಕೆಲವೊಂದು ಫೈರಿಂದ ವೆಲ್ಡಿಂಗ್ ಮಾಡ್ತಕ್ಕಂಥದ್ದು ಇರುತ್ತೆ, ಅದು ಕೂಡಿಸ್ತಕ್ಕಂಥ ಕೆಲಸ ಅನೇಕ ರೀತಿಯಾಗಿ ಇರ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಧನುರಾಶಿಯವರು ಬೆಳಕನ್ನು, ಬೆಳಕು ಅಂದರೆ ಅರ್ಥಾತೇನು? ಮಾರ್ಗದರ್ಶನ. ಅದಕ್ಕೋಸ್ಕರ ಒಂಬತ್ತರ ಸ್ಥಾನ, ನೀನು ಮಾರ್ಗದರ್ಶಕವಾಗಿ ಬೆಳೆದಾಗ ಮಾತ್ರ ನಿನ್ನ ಜೀವನ ಎಕ್ಸ್ಪೆಷಲಿ ಉದ್ಧಾರ ಆಗ್ತದೆ. ನೋಡಿ, ಅದಕ್ಕೋಸ್ಕರ ಅಲ್ಲಿ ಮೂಲಾ ನಕ್ಷತ್ರವನ್ನು ಕೊಟ್ಟರು ಋಷಿಮುನಿಗಳು. ಮೂಲಾ ನಕ್ಷತ್ರ ಏನು? ಬೆಳಕು ಬೇರು ತಳಗಳಿಂದ ತೆಗೀತಕ್ಕಂಥ ಕೆಲಸವನ್ನು ಮಾಡು, ಆಳವಾಗಿ ಜ್ಞಾನವನ್ನು ಕೊಡು ಜನಗಳಿಗೆ. ಕೇತು ಸಹಿತವಾಗಿ ಅಗ್ನಿತತ್ವ, ಕೆಟ್ಟದ್ದನ್ನು ದಮನ ಮಾಡಿ ಮೋಕ್ಷವನ್ನು ಮಾಡು ಅಂತ ಅರ್ಥ ಆತಲ್ಲಿ. ಆದರೆ ಧನುರಾಶಿ ಈ ವಿಚಾರಗಳಿಗೆ ವ್ಯತಿರಿಕ್ತವಾಗಿ ಏನಾದರೂ ನೀವು ನಡ್ಕೊಂಡಿದ್ದೆ ಆದರೆ ನಿಮಗೆ ಅಜ್ಞಾನಿಗಳಾಗ್ತೀರಿ. ಅದಷ್ಟೇ ಸತ್ಯ. ನೋಡಿ, ಒಂದೊಂದು ರಾಶಿಯ ತತ್ವದಲ್ಲೂ ಎಷ್ಟು ವಿಚಾರಗಳು ಅಡಕವಾಗಿದೆ ಅಂತಕ್ಕಂಥದ್ದನ್ನು ನಾವು ನೋಡಬೇಕಾಗ್ತದೆ. ಸ್ನೇಹಿತರೆ, ಧನುರಾಶಿ ಧಾ ಧರ್ಮ ಧರ್ಮಸ್ಥಾನದ ರಾಶಿ. ಅಂದರೆ ಧರ್ಮ ಒಂದು ಸ್ಥಾನ, ಒಂಬತ್ತರ ಸ್ಥಾನ, ದೇವರ ಆಶೀರ್ವಾದ ಸ್ಥಾನ, ಭಾಗ್ಯಸ್ಥಾನ ಅಂತ ಕೂಡ ನೋಡಿದ್ವಿ. ಆ ಭಾಗ್ಯ ದೊರಕಬೇಕಾದ್ರೆ ನೀವು ಧಾರ್ಮಿಕತೆಯಲ್ಲಿ ಇರಬೇಕಾಗ್ತದೆ. ಎಲ್ಲ ಗೊತ್ತಿದೆ ಅಂತಕ್ಕಂಥ ಅಹಂ ನಿಮಗೆ ಸಮಸ್ಯೆ ಮಾಡುತ್ತೆ. ಅದಕ್ಕೆ ಏನು ಹೇಳ್ತಾರೆ ನೋಡಿ, ಅಲ್ಲಿಗೆ ಧನುರಾಶಿ ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ. ವೈವಾಹಿಕ ಜೀವನ ಚೆನ್ನಾಗಿರಲ್ಲ, ಮತ್ತೊಂದು ಚೆನ್ನಾಗಿರಲ್ಲ. ಯಾಕೆ ನೋಡಿ, ಅಷ್ಟಮಾಧಿಪತಿ ಯಾರು? ಅಷ್ಟಮಾಧಿಪತಿ ಚಂದ್ರ. ನಿಮ್ಮ ಮನಸ್ಥಿತಿ ಫೈರಿ ನೇಚರ್ ಇದ್ದಾಗ ಇಲ್ಲಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ಯಾರು? ಬುಧನಿದ್ದಾನೆ. ಅದೇ ಅದಕ್ಕೆ ಬುಧ ಶತ್ರು. ಅದಕ್ಕೆ ಯಾಕೆ ನಿನ್ನ ಜ್ಞಾನ, ಜ್ಞಾನದಿಂದ ನೀನು ಎಲ್ಲರನ್ನು ಎದುರಾಕೊಳ್ತೀಯಾ, ಒಂಟಿತನ ಅನುಭವಿಸ್ತೀಯಾ? ಅಫ್ಕೋರ್ಸ್ ಇದೆಲ್ಲ ಇದ್ದೇ ಇರ್ತದೆ. ಕೆಲವೊಂದು ವಿಚಾರಗಳನ್ನು ನಾವು ಧನುರಾಶಿಯವ್ರು ನೋಡಿದಾಗ ಟೂ ಹಂಡ್ರೆಡ್ ಪರ್ಸೆಂಟ್ ಅವರು ಜ್ಞಾನವಂತರೇ ಹೌದು, ಅಜ್ಞಾನಿಗಳಲ್ಲ ಅವರು. ಅನೇಕವಾಗಿರ್ತಕ್ಕಂಥ ಯಾವುದೇ ವಿಚಾರ ಬಂದು ಒಂದು ಕಾಂಪ್ರಮೈಸಿಂಗ್ ಮೆಂಟಾಲಿಟಿ ಇರತಕ್ಕಂಥ ವ್ಯಕ್ತಿಗಳು. ಕಾಂಪ್ರಮೈಸಿಂಗ್ ಮೆಂಟಾಲಿಟಿ ಏನು? ಯಾರೊಬ್ಬ ಇನ್ನೊಬ್ರು ಗಲಾಟೆ ಮಾಡ್ಕೊಂಡು ಐ ಬಾರ ಇಲ್ಲಿ ನಾನು ಸರಿ ಮಾಡ್ತೀನಿ ಅಂತಕ್ಕಂಥ ಫೈರಿ, ಆ ಅಗ್ನಿ ತತ್ವ ಇರ್ತಕ್ಕಂಥ ಒಂದು ರಾಶಿಯವರು ಕೂಡ. ಈ ಧನುರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ಧನು ಅಂದರೆ ಏನು? ಬಾಣ. ನಿಮ್ಮ ಬಾಣ ಗುರಿ ಸರಿಯಾದಂಥ ಸನ್ಮಾರ್ಗಕ್ಕೆ ಇಟ್ಟಾಗ ಮಾತ್ರ ಅದು ಸರಿಯಾಗಿ ಪಾಯಿಂಟ್ ಔಟ್ ಆಗುತ್ತೆ, ನಿಮ್ಮ ಏಮನ್ನು ರೀಚ್ ಮಾಡೋಕ್ಕಾಗ್ತದೆ. ಚತುರ್ಥಾಧಿಪತಿ ಯಾರು? ಜ್ಞಾನಕ್ಕೆ ಕಾರಕ, ವಿದ್ಯಾ ವಿದ್ಯಾಕಾರಕ ಆಗಿರ್ತಕ್ಕಂಥರೂ ಸಹಿತವಾಗಿ ಗುರು. ನಿಮ್ಮ ಜ್ಞಾನದ ಭಂಡಾರ ಇರ್ತಕ್ಕಂಥ ಏಕೈಕ ರಾಶಿ ಜೊತೆಗೆ ಧನುರಾಶಿ ಸೌದ. ಈ ಧನುರಾಶಿ ಗುರುತತ್ವ ಇರ್ತಕ್ಕಂಥ ರಾಶಿ. ಇಲ್ಲಿ ಏನಾಗ್ತದೆ, ಒಂದು ನಾನು ಅಂತಕ್ಕಂಥ ಅಹಮನ್ನು ಕಡಿಮೆ ಯಾಕೆ ಗುರುತತ್ವ ಅಗ್ನಿತತ್ವ ರಾಶಿ, ಇದಕ್ಕೆ ಬೆರಳು ತೋರಿಸ್ತೀವಿ, ಏಯ್ ಮುಚ್ಚು ಬಾಯ್ ಅಂತ ತೋರಿಸ್ತಾ ಇರ್ತೀವಲ್ವ, ಏನು ಗಲಾಟೆ ಮಾಡಬೇಡ, ನನ್ನ ಎದುರು ಗಲಾಟೆ ಮಾಡಬೇಡ, ನಾನು ಕೊಂದು ಹಾಕ್ಬಿಡ್ತೀನಿ ನಿನ್ನ, ನಾನು ಸಾಯಿಸ್ಬಿಡ್ತೀನಿ ನಿನ್ನ, ಇವೆಲ್ಲ ಮಾತಾಡ್ತಲೇ ಇರ್ತೀವಿ. ಇದು ನಾನು. ಇದನ್ನು ನೀವು ಯಾವಾಗ ತಗ್ಗಿಸ್ತೀರೋ ಅಲ್ಲಿ ಧನುರಾಶಿಯವರು ಅತ್ಯುತ್ತಮವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿ ಬೆಳೀತಕ್ಕಂಥರು. ಧಾರ್ಮಿಕವಾಗಿರ್ತಕ್ಕಂಥ ವ್ಯಕ್ತಿಗಳು, ಧಾರ್ಮಿಕ ಕ್ಷೇತ್ರಗಳಲ್ಲಿ ಹೆಚ್ಚು ಒಲವನ್ನು ಹೊಂದಿರತಕ್ಕಂಥವ್ರು. ಅದಕ್ಕೆ ಸರಸ್ವತಿಯ ನಕ್ಷತ್ರ ಅಂತ ಕೊಟ್ವಿ. ಜ್ಞಾನದ ಭಂಡಾರನೇ ಅವರಲ್ಲಿರ್ತಕ್ಕಂಥ ವ್ಯಕ್ತಿಗಳು. ನನಗೇ ಎಲ್ಲ ಗೊತ್ತು ಅಂತಕ್ಕಂಥ ವ್ಯಕ್ತಿಗಳಾಗಿ ನೀವು ಬೆಳೆದ್ರೋ ಸಂಕುಚಿತರಾಗ್ತೀರಿ.
ಮ್ಯಾಕ್ಸಿಮಮ್ ಅಷ್ಟೇ ಸತ್ಯ ಕೂಡ. ಅದಕ್ಕೋಸ್ಕರ ನಾವು ಕೆಲವೊಂದು ರಾಶಿಯವರ ತತ್ವದ ಆಧಾರದ ಮೇಲೆ ನನ್ನ ಜೀವನದಲ್ಲಿ ಏನು ಬದಲಾವಣೆ ಮಾಡ್ಕೋಬೇಕು, ಬೇಕಾದ್ರೆ ಧನುರಾಶಿಯವ್ರನ್ನ ಮೀಟ್ ಮಾಡಿ ನೋಡಿ. ನಾನು ಬರೀ ನಾನು ಅವ್ರು ಹೇಳೋದೇ ಇಷ್ಟು, ನಾನು ಹುಟ್ಟಿರೋದೇ ಎಂಜಾಯ್ಮೆಂಟ್ ಮಾಡೋಕ್ಕೆ, ನಾನು ಒಪಿನಿಯನ್ ತೊಗೊಂಡಿದ್ದೆ ನನ್ನಿಂದ, ನನಗೆ ಎಲ್ಲ ಗೊತ್ತು, ನೀವೇನು ಹೇಳ್ಕೊಡ್ಬೇಡಿ, ಇದೆಲ್ಲ ಬಂದೇ ಬರ್ತದೆ. ಟೂ ಹಂಡ್ರೆಡ್ ಪರ್ಸೆಂಟ್ ಬೇಕಾದರೆ ಬೇಕಾದಷ್ಟು ಜನ ಬೈತಾರೆ ಅಂತ ಕಾಣುತ್ತೆ ಇದೆಲ್ಲ ನೋಡಿದಾಗ. ಅಫ್ಕೋರ್ಸ್ ನೀವು ಎಷ್ಟಾದರೂ ಬೈಲಿ, ತೊಂದರೆ ಇಲ್ಲ, ಬಟ್ ನಿಮ್ಮಲ್ಲಿ ಈ ಬದಲಾವಣೆಗಳನ್ನು ತಗೊಂಡಾಗ ಮಾತ್ರ ನಿಮ್ಮ ಜೀವನ ಸುಸಂಸ್ ಅಂದರೆ ಒಂದು ಮ್ಯಾಕ್ಸಿಮಮ್ ಕನ್ಸಿಸ್ಟೆನ್ಸಿ ಬರುತ್ತೆ. ಬಹಳ ಮುಖ್ಯವಾಗಿ ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು ನೀವು. ಏಕೆಂದರೆ ಎರಡರ ಅಧಿಪತಿ ಶನಿ ಕುಟುಂಬವನ್ನು ಚೆನ್ನಾಗಿ ನಿರ್ವಹಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಅತ್ಯಂತ ಪ್ರೀತಿ ಪಾತ್ರ ಆಗ್ತಕ್ಕಂಥದ್ದು ಇರ್ತದೆ. ನೀವು ಧನುರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ ಹೆಚ್ಚು ಮೈನೈಸಿ ಕೆಲಸ ಮಾಡೋದಿಲ್ಲ ಅವರು. ಬೇಕಾದರೆ ಹೆಂಗನ ನೋಡಿ, ಅವ್ರಿಗೇನು ಜಾಲಿಯಾಗಿರಬೇಕು, ಕೆಲಸ ಕಡಿಮೆ ಇರಬೇಕು, ಸಂಬಳ ಜಾಸ್ತಿ ಬರಬೇಕು. ಅಫ್ಕೋರ್ಸ್ ಕೆಲವೊಬ್ಬರು ಕೆಲಸನೇ ಮಾಡಲಿಕ್ಕಿಲ್ಲ, ಅದು ಒಂದು ಸ್ವಲ್ಪ ಸೋಂಬೇರಿತನವನ್ನು ಬೆಳೆಸ್ಕೊಳ್ತಕ್ಕಂಥಿರುತ್ತೆ. ಒಂಬತ್ತರ ಸ್ಥಾನ ಸೋಂಬೇರಿತನ ಸ್ಥಾನ ಅಂತ ಕೂಡ ನೋಡಿದ್ವಿ. ಎಲ್ಲ ಜ್ಞಾನ ಗೊತ್ತಿದೆ, ಅದೇ ಅದಕ್ಕೆ ಹೇಳೋದು ಅತೀ ಬುದ್ಧಿ ವಿನಾಶಕ್ಕೆ ಕಾರಣ. ಅದಕ್ಕೋಸ್ಕರ ನೋಡಿ ದೊಡ್ಡವರು ಅಷ್ಟಿಲ್ದರೆ ಹೇಳಲಿಲ್ಲ, ನಿಮ್ಮ ಬುದ್ಧಿ ಅತೀ ಬುದ್ಧಿ ಆಗಿತ್ತೋ ನೀವು ವಿನಾಶ ಆಗ್ತಕ್ಕಂಥದ್ದು ಇರ್ತದೆ. ಅದಕ್ಕೆ ಹೇಳೋದು ಎಲ್ಲ ಗೊತ್ತಿದೆ, ಸರ್ವಜ್ಞ ನಾನಾಗಿದ್ದೇನೆ ಅಂತಕ್ಕಂಥ ಮಾತುಗಳು ನಿಮ್ಮನ್ನು ಅಧಃಪತನವನ್ನು ಮಾಡುತ್ತೆ. ಯಾರು ಇಷ್ಟಪಡೋದಿಲ್ಲ ವ್ಯಕ್ತಿಗಳು ನಿಮ್ಮನ್ನು. ಬೇಕಾದರೆ ನೋಡಿ, ಕೆಲವೊಬ್ಬೊಬ್ಬರು ಆ ಧನುರಾಶಿಯಲ್ಲಿ ಹುಟ್ಟತಕ್ಕಂಥವ್ರು ಸೆಲೆಕ್ಟಿವ್ ಆಗಿರ್ತಕ್ಕಂಥ ಫ್ರೆಂಡ್ಸು, ಅವರಿಗೆ ಸರಿಸಮನಾಗಿ ಮಾತು ಕೇಳ್ತಕ್ಕಂಥ ಮನ್ಸ್ಗಳು ಫ್ರೆಂಡ್ಸ್, ಇದನ್ನು ಮಾತ್ರ ಅವರು ಮೇಂಟೈನ್ ಮಾಡ್ತಕ್ಕಂಥದ್ದು ಇರುತ್ತೆ. ಅಫ್ಕೋರ್ಸ್ ಇಲ್ಲಾಂದರೆ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಕೆಲವೊಬ್ಬರು ಧನುರಾಶಿಯವರು ದುಡುಕಿ ಸಮಸ್ಯೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಹೌದು. ಯಾಕೆಂದರೆ ಅಷ್ಟಮ ಸ್ಥಾನದ ಅಧಿಪತಿ ಯಾರು? ಅದೇ ಅಧಿಪತಿ ಆಗಿರ್ತಕ್ಕಂಥದ್ದು ಚಂದ್ರ. ಒಂಬತ್ತರ ಸ್ಥಾನ ಅಧಿಪತಿ ಆಗಿರ್ತಕ್ಕಂಥದ್ದು ಸೂರ್ಯ. ನೋಡಿ, ಇಲ್ಲಿ ತಂದೆ ವಿಚಾರಕ್ಕೆ ಬಂದ್ವಿ. ತಂದೆಯ ವಿಚಾರ, ದೇವರ ಒಂದು ಆಶೀರ್ವಾದದ ವಿಚಾರ, ಇವೆಲ್ಲ ವಿಚಾರಕ್ಕೆ ಬಂದಾಗ ಧನುರಾಶಿಯಲ್ಲಿರ್ತಕ್ಕಂಥವ್ರು ತಂದೆಯ ವಿಚಾರಗಳಲ್ಲಿ ಅಂದರೆ ತಂದೆಯ ಸರಿಸಮಾನ ಹಿರಿಯರಿಗೆ ಸರಿಯಾಗಿ ಒಂದು ಗೌರವವನ್ನು ಕೊಡ್ತಕ್ಕಂಥದ್ದು ಕಲ್ಕೋಬೇಕು ನಾವು. ಖಂಡಿತವಾಗಿ ಆ ಧನುರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾವಾಗ ನನಗೆಲ್ಲ ಗೊತ್ತು ಅಂತಕ್ಕಂಥ ತತ್ವವನ್ನು ಕಡಿಮೆ ಮಾಡಿಕೊಂಡು ನನಗಿನ್ನ ಗೊತ್ತು ಬೇಕಾಗುತ್ತೆ, ತಿಳ್ಕೋಬೇಕು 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 ಅಂತಕ್ಕಂಥ ವ್ಯಕ್ತಿಗಳಾಗಿ ಯಾವಾಗ ಬೆಳೀತಿರೋ ಮ್ಯಾಕ್ಸಿಮಮ್ ನೀವು ಧಾರ್ಮಿಕವಾಗಿರ್ತಕ್ಕಂಥ ಒಲವುಗಳನ್ನು ಬೆಳೆಸ್ಕೊಳ್ತಾ ಬರ್ತೀರ. ಅದಕ್ಕೋಸ್ಕರ ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಯಾರು? ಸೂರ್ಯ. ಸೂರ್ಯ ಕೆಲಸಗಳೇನು? ಎಲ್ಲರಿಗೂ ಒಂದೇ ರೀತಿಯಾದಂಥ ತತ್ವವನ್ನು ಕೊಡಿ ಎಲ್ಲ. ಯಾಕೆಂದರೆ ಸೂರ್ಯ ಭೇದ ಭಾವ ಮಾಡ್ತಾನ? ನೆವರ್. ಎಲ್ಲರಿಗೂ ಒಂದೇ ಆಗಿರ್ತಕ್ಕಂಥ ಧಾರ್ಮಿಕತೆಯನ್ನು ಕೊಡ್ತಾನೆ.
ಒಬ್ರಿಗೊಂದು ಒಬ್ರಿಗೊಂದು ಅನ್ಯಾಯವನ್ನು ಮಾಡಲಿಕ್ಕಿಲ್ಲ. ಹಾಗಾಗಿ ಧಾರ್ಮಿಕವಾಗಿರ್ತಕ್ಕಂಥ ಒಲವುಗಳು ನಿಮಗೆ ಜೀವನದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಬೆಳವಣಿಗೆಗಳನ್ನು ತಂದುಕೊಡ್ತಕ್ಕಂಥದ್ದು ಈ ಧನುರಾಶಿಯವರಿಗೆ ಬರ್ತದೆ. ಹಾಗಾಗಿ ಧನುರಾಶಿಯವರ ತತ್ವ ಆಧಾರ ಏನು? ಒಂಬತ್ತರ ಸ್ಥಾನ, ಗುರುವಿನ ಸ್ಥಾನ, ಇವೆಲ್ಲ ಆ ಒಂದು ಸ್ಥಾನಗಳಾಗಿದ್ದಾಗ ನೀವು ಹೆಚ್ಚಿನದಾಗಿ ನನಗೆ ಎಲ್ಲ ಗೊತ್ತಿದೆ ಅಂತಕ್ಕಂಥ ಮಾತುಗಳನ್ನು ಕಡಿಮೆ ಮಾಡಿ, ಇನ್ನಷ್ಟು ನನಗೆ ಅಫ್ಕೋರ್ಸ್ ನಾನು ಇನ್ನಷ್ಟು ಕಲಿಬೇಕು, ಇನ್ನಷ್ಟು ನಾನು ಮಾಡಬೇಕು ಅಂತಕ್ಕಂಥದ್ದನ್ನು ನೀವು ಯಾವಾಗ ಕಲಿತಾ ಬರ್ತೀರೋ ಖಂಡಿತವಾಗಿ ಮ್ಯಾಕ್ಸಿಮಮ್ ಒಂದು ಬದಲಾವಣೆ ಬರುತ್ತೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಬದಲಾವಣೆ ದ್ವಿಸ್ವಭಾವ ರಾಶಿ ಕೂಡ. ಯಾವುದು? ಧನುರಾಶಿ ದ್ವಿಸ್ವಭಾವ ಆಗಿದ್ದಾಗ ಫ್ಲಕ್ಚುಯೇಟಿಂಗ್ ಮೋಡ್ ಕಡಿಮೆ ಮಾಡಬೇಕು. ಫ್ಲಕ್ಚುಯೇಟಿಂಗ್ ಮೋಡ್ ಏನು? ಒಂದು ನಿರ್ಧಾರ ತಗೊಳ್ತೀರಾ, ಆ ನಿರ್ಧಾರದ ಮೇಲೆ ಖಂಡಿತ ಹೋಗೋದೇ ಇಲ್ಲ, ನೀವು ಬದಲಾವಣೆ ಮಾಡ್ಕೊಳ್ತೀರಾ. ಆವಾಗ ನಿಮ್ಮ ಜೀವನದ ಗುರಿಯನ್ನು ತಲುಪೋದು ಕಷ್ಟ ಆಗ್ತದೆ. ಅಫ್ಕೋರ್ಸ್ ಖಂಡಿತ ನೋಡ್ಕೊಂಬನ್ನಿ ಬೇಕಾದರೆ ನೀವು. ನಾನು ಈ ನಿರ್ಧಾರಗಳನ್ನು ತಗೊಂಡಾಗಿದ್ದೀನಿ, ಈ ನಿರ್ಧಾರಗಳಿಂದ ಬಾ ನಾನು ಬದುಕ್ತೀನಿ, ಈ ನಿರ್ಧಾರದ ಮೇಲೆ ನಾನು ನಿಂತಿರ್ತೀನಿ ಅಂತಕ್ಕಂಥ ವ್ಯಕ್ತಿಗಳು two hundred percent success rate ಜಾಸ್ತಿ ಸಿಕ್ಕಿದೆ ಅವ್ರಿಗೆ. ಯಾವಾಗ ನಾನು ಅವ್ರ ಮಾತು ಕೇಳಿ ನಾನು ಇದನ್ನು ಮಾಡಿದೆ, ಇದನ್ನು ಮಾಡಿದೆ, ಆ ಕೆಲಸ ಮಾಡೋಕ್ಕೆ ಹೋಗ್ತಿದ್ದೆ, ಅವರು ಇದನ್ನು ಮಾಡೋಕ್ಕೆ ಹೋದರು, ಈ ಡಿಪೆಂಡೆನ್ಸಿ ಅಂತಕ್ಕಂಥದ್ದನ್ನು ಕಡಿಮೆ ಮಾಡಬೇಕಾಗುತ್ತೆ ಧನುರಾಶಿಯವರು. ಈ ಡಿಪೆಂಡೆನ್ಸಿ ಯಾವಾಗ ಒಂಬತ್ತರ ಸ್ಥಾನ ಇನ್ನೊಬ್ಬರ ಸಪೋರ್ಟ್ ಸ್ಥಾನ ಅಂತ ನೋಡಿದ್ವಿ. ಯಾವಾಗ ಡಿಪೆಂಡೆನ್ಸಿ ಕಡಿಮೆ ಮಾಡ್ತೀರೋ ಯೂಶಲಿ ಧನುರಾಶಿಯವರು ನೀವು ಸ್ವಪ್ರಯತ್ನದಿಂದ ಬೆಳೀತಾ ಹೋಗ್ತೀರಾ, ಎಮ್ಮರವಾಗಿ ಬೆಳೀತೀರಾ. ನೀವು ಜ್ಞಾನಕ್ಕೆ ಕ ಜ್ಞಾನವನ್ನು ಒಂದು ಜ್ಞಾನವಂತರು ಸಹಿತವಾಗಿ ಆ ಜ್ಞಾನಕ್ಕೆ ಜ್ಞಾನವಂತರು ಆಗಿರೋದ್ರಿಂದ ನೀವೇ ಸ್ವತಃ ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ನಾನು ಟೂ ಹಂಡ್ರೆಡ್ ಪರ್ಸೆಂಟ್ ಧನುರಾಶಿಯವ್ರಿಗೆ ಹೇಳ್ತಿದ್ದೇನೆ, ಡಿಪೆಂಡೆನ್ಸಿಯನ್ನು ದೂರ ಇಡಿ, ಸ್ವಪ್ರಯತ್ನದಿಂದ ಬದುಕಿ. ನಿಮ್ಮಲ್ಲಿ ಆ ಶಕ್ತಿ ಇದೆ, ಆ ಶಕ್ತಿ ನಿಮ್ಮನ್ನು ಅತಿಯಾದಂಥ ಧಾರ್ಮಿಕ ಕ್ಷೇತ್ರದಲ್ಲಿ ಒಲವನ್ನು ಮೂಡಿಸ್ತದೆ. ಒಬ್ಬ ಐಕಾನ್ ಆಗ್ತೀರಾ, ಜೊತೆಗೆ ನಿಮ್ಮನ್ನು ನೋಡಿದ್ರೆ ಎಲ್ಲರೂ ಗೌರವ ಕೊಡ್ತಕ್ಕಂಥ ವ್ಯಕ್ತಿಗಳಾಗ್ತಕ್ಕಂಥದ್ದು ಇರ್ತದೆ. ನಿಮ್ಮ ಕೆಲಸದಲ್ಲಿ ಹೆಚ್ಚಿನ ಶ್ರದ್ಧಾಭಕ್ತಿಗಳನ್ನು ವಹಿಸ್ಕೊಳ್ಳಿ, ಸೋಂಬೇರಿತನವನ್ನು ದೂರ ಇಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಇದು ನಿಮ್ಮ ಜೀವನದ ಬದಲಾವಣೆಗೆ ಅತಿ ಮುಖ್ಯವಾಗಿರ್ತಕ್ಕಂಥ ಅಂಶಗಳು. ಅನೇಕ ವಿಚಾರಗಳು ನೋಡಬೇಕಾಗುತ್ತೆ, ಅನೇಕ ಆ್ಯಂಗಲಿಂದ ಒಂದು ರಾಶಿಗಳನ್ನು ನೋಡಬೇಕಾಗುತ್ತೆ. ನವಾಂಶ, ಷಷ್ಠಾಂಶಗಳು, ಏನು ಅನೇಕ ವಿಚಾರಗಳಿದೆ. ಡಿ ಸಿಕ್ಸ್ಟಿವರೆಗೂ ಕೂಡ ಒಂದು ರಾಶಿಯನ್ನು ನೋಡ್ತಕ್ಕಂಥದ್ದು ಇರ್ತದೆ. ಆಯಾ ದಶಾಭುಕ್ತಿಗಳ ಕಾಲ ಯಾವ ಫೇವರಬಲ್ ಆಗಿರುತ್ತೆ, ಲಗ್ನಾಧಾರಿತವಾಗಿ ಯಾವ ಸಮಯದಲ್ಲಿ ಹುಟ್ಟಿದ್ದೀರಿ, ಇವೆಲ್ಲ ವಿಚಾರಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈ ತತ್ವಗಳನ್ನು ನೀವು ಆದಷ್ಟು ಸರಿ ಮಾಡ್ಕೊಳ್ತಾ ಬಂದರೆ ಎಕ್ಸಲೆಂಟ್ ಪೀಪಲ್ ಆಗ್ತೀರಾ. ಜೊತೆಗೆ ನೀವು ಜ್ಞಾನಕ್ಕೆ ಅಂದರೆ ಜನಗಳಿಗೆ ಒಬ್ಬ ಉತ್ತಮ ಸಂದೇಶಕಾರರಾಗಿ ಬೆಳೀತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆ ಗುರುವಿನ ಅನುಗ್ರಹ ನಿಮ್ಮ ಮೇಲಿರಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.